ಹಾಯ್ ಎಲ್ಲರೂ ನಮಸ್ತೆ. ಏನಪ್ಪ ವಿಶೇಷ ಅಂದ್ರೆ ಇವತ್ತಿನ ವಿಡಿಯೋದಾಗ ಕವಳಿ ಎಲ್ಲ ರಾಶಿ ಆಯಿತು. ಆಮೇಲೆ ತಳ ಹಾಕಿದ್ವಿ. ಸ್ವಲ್ಪ ಹಸಿ ಇದ್ದದ ಕಾರಣಕ್ಕಾಗಿ ರೂಟ್ರ್ ಹೊಡ್ಯಾಕತ್ತೀವಿ. ರೂಟ್ರ್ ಯಾವ ಥರಪ್ಪ ಅಂದ್ರೆ ಅದು ಬೆಲ್ಟ್ ಹಾಕಿ ರೂಟ್ರ್, ಅದು ಬೆಲ್ಟಿಂದು. ಈಗೆಲ್ಲ ಮೊದಲೆಲ್ಲ ಮನುಷ್ಯರು ಹಚ್ಚಿ ಬಕೆಟ್ಲೆ ಎಲ್ಲ ಹೊಡಿತಿದ್ರು. ಈಗೆಲ್ಲ ಬಿಸ್ಲಾಗ ಬ್ಯಾಸ್ಗ್ಯಾಗೆಲ್ಲ ಎಲ್ಲ ಯಾರು ಜನ ಸಿಗಲ್ಲ. ಸಿಗ್ಲಾರ ಸಲುವಾಗಿ ಅದಕ್ಕೆ ರೂಟ್ರ ಮಾಡಿಸಿ ರೂಟ್ರಕ್ಕೆ ಅದು ಬೆಲ್ಟ್ ಕಟ್ಟೀವಿ. ಅದು ಆಟೋಮೆಟಿಕ್ ಎಲ್ಲ ತಿರುವಿ ಹಾಕ್ತದೆ. ಒಂದಿನಕ್ಕೆ ಏನಿಲ್ಲ ಅಂದ್ರೆ ಎರಡು ಮೂರು ಸಲ ತಿರುವಿ ಹಾಕ್ಬಿಟ್ರೆ ಈ ಥರ ಧೂಳು ಹಾರ್ತದೆ. ಹೆಂಗೆ ಹಾಕತ್ತೆ ಧೂಳು, ಈ ಥರ ಧೂಳು ಹಾರ್ತದೆ. ಒಂದು ದಿನಕ್ಕೆ ಏನಿಲ್ಲ ಅಂದ್ರೆ ಒಂದು 20ರಿಂದ 25, 30 ಲೇಬರ್ ಕೆಲಸ ಮಾಡ್ತದೆ. ಅದೇನು ಸುಮ್ಮನೆ ಅಲ್ಲ, ಯಾಕಂದ್ರೆ ತಿರುಗೋದಾಗಲ್ಲ ಲೇಬರಿಗೆ ಅಷ್ಟು ಮಂದಿಗೆ. ಅದು ಆ ಥರ ತಿರುವಿ ಒಗಿತದೆ. ಮನುಷ್ಯರು ಬೇಕು, ಮತ್ತು ಅಲ್ಲಿದ ಹೆಂಗೆ ತಿರುವಿ ಹಾಕ್ಬೇಕು, ಟೆನ್ಷನ್ ಇಲ್ಲ ಅಲ್ಲ. ಈಗ ಅವಾಗೆಲ್ಲ ಟೆನ್ಷನ್, ಜನಗಳು ಸಿಗ್ತಾರಿಲ್ಲೋ ಲೇಬರ ಅವ್ರದ್ದೆಲ್ಲ, ಮತ್ತು ಅದೊಂದು ತಲೆ ಬಿಸಿ. ಮತ್ತು ಮೇಲಾಗಿ ಅವ್ರಿಗೆ ಕರ್ಕೊಂಬಂದು ಬಿಸಿಲಾಗ ನಾವು ಅವ್ರು ಕೂಡ ಎಲ್ಲ ಹೈರಾಣ. ಈಗ ಆ ಥರ ಇಲ್ಲ. ಈಗ ಏನಿದ್ರು ಎಲ್ಲ ರೂಟ್ರ್ ನೋಡಿ ಎಷ್ಟು ಸ್ಪೀಡಾಗಿ ತಿರುಗ್ತದೆ. ಹೆಂಗಂದ್ರೆ ಹಂಗೆ ಪೂರಾ ಕಿತ್ತು ಹಾಕ್ಬಿಡ್ತದೆ ತಳ ಹತ್ತಿ ಪೂರ ಒತ್ತಲಿತ್ರ. ಏನು ಅದೇನು ಲುಕ್ಸಾನ್ ಮಾಡ್ತದೆ ಅನ್ನಂಗಿಲ್ಲ. ಎಲ್ಲ ಅದೇನು ನಾವು ಮನುಷ್ಯರು ಹೆಂಗೆ ತಿರುಗ್ತೇವೆ ಅದೇ ಸೇಮ್ ತಿರುಗಿ ಹಾಕ್ತದೆ. ಕಾಣ್ತಿರ್ಬೇಕು. ಇದು ಇದು ಹಿಂಗೆ ಹೊಡೆದ್ವಿ ಈಗ ಒಮ್ಮೆ, ಮತ್ತು ಒಮ್ಮೆ ಹಿಂಗೆ ಹೊಡಿತೀವಿ. ಅಡ್ಡ ತಿಡ್ಡ ಹೊಡ್ಕೊತ ಹೋಗ್ಬಿಡೋದು. ಈಗ ಫಸ್ಟು ಹಿಂಗೆ ಹೊಡೆದ್ವಿ. ಈಗ ಬ್ಲೇಡ್ ಹಾಕಿ ಸ್ವಲ್ಪ ಗೊಳೆ ಮಾಡ್ಬೇಕು. ಯಾಕಂದ್ರೆ ಈಗ ಮುಂಜಾನೆ ಹೊಡೆದಕ್ಕೆ ಮತ್ತು ಈಗ ಗೊಳೆ ಮಾಡ್ಬೇಕು. ಯಾಕಂದ್ರೆ ಮತ್ತೆ ಮಳೆ ಮಾಡ್ದು ಸದ್ದ ಸ್ವಲ್ಪ ಅದಕ್ಕೆ ಗೊಳೆ ಮಾಡಿಬಿಟ್ಟು ಅಂದ್ರೆ ನಮಗೆ ಅಂಗಡಿ ಹಾಕಕ್ಕೆ ಅದಕ್ಕೆಲ್ಲ ಅನುಕೂಲ ಆಗ್ತದೆ. ಹಂಗಾಗಿ ಗೊಳೆ ಮಾಡ್ಕದ್ದು. ಗೊಳೆ ಯಾವ ಥರ ಮಾಡ್ಬೇಕಪ್ಪ ಅಂದ್ರೆ ಮೊದಲು ಬ್ಲೇಡ್ಲೇ ಒಟ್ಟು ಒತ್ತಡಿದ್ರೆ ಆ ಕಡೆ ಈ ಕಡೆ ಹಚ್ಚಿ ಗೊಳೆ ಮಾಡೋದು. ಆಮೇಲೆ ಗಾಡಿ ಹಿಂಬಿರ್ಗಿ ಮತ್ತೆ ರಿವರ್ಸ್ ಹಾಕ್ಬೇಕು. ರಿವರ್ಸ್ ಹಾಕಿ ಹಾಕ್ಬೇಕು. ಅಂದ್ರೆ ಸದ್ದ ರಿವರ್ಸ್ ಹಾಕ್ಬಾರ್ದು. ಬ್ಯಾಂಗಡಿ ತಳಗಿರ್ತಾವಲ್ಲ, ಹರಿತಾವ ನೋಡಿ, ಸ್ವಲ್ಪ ಸೂಕ್ಷ್ಮ ಹಾಕಬೇಕು ಅದು. ನಾವೊಂದು ಇಬ್ಬರು ಮೂವರಾದ್ರೆ ಆಯಿತು. ಒಂದು ಇಬ್ಬರಾದರೆ ಸರಿ ಹೋಗ್ತದೆ. ಯಾಕಂದ್ರೆ ಸುಮ್ಮ ಆ ಕಡೆ ಈ ಕಡೆ ಗೊಳೆ ಮಾಡೋದಕ್ಕೆ ಅದು ಇದ್ದ ಸಿಸ್ ಎಲ್ಲ ತೊಗೊಂಡೋಗಿ ಅದು ಹಾಕೋದಕ್ಕೆ ಸರಿ ಹೋಗ್ತದೆ. ಅದಕ್ಕೇನು ಇದು ಇಲ್ಲ, ಅಡ್ಡಿ ಇಲ್ಲ, ನಡೀತದೆ. ಇದು ಆ ಕಡೆ ಎಲ್ಲ ಕುಟ್ರಿ ಹಿಂಗೆ ಎತ್ತಾಕತ್ತದ, ಈ ಕಡೆದು ಎತ್ತದ, ಈ ಕಡೆದು ಎತ್ತಾಕತ್ತದ. ಹೆಂಗಪ್ಪ ಅಂದ್ರೆ ಅದು ಲೆವೆಲ್ ಬ್ಲೇಡ ಉಲ್ಟಾ ಮಾಡಿ ಹಾಕಿದ್ರೆ ಸೀದಾ ಮ್ಯಾಕ ಹೇರ್ತಾವ. ಹಂಗಾಗಿ ಹಾಕತ್ತದು. ಹೊತ್ತು ಹೊತ್ತು ಮಾಡ್ದಂಗೆ ಸ್ವಲ್ಪ ಅಷ್ಟು ಹಾಕಿ ಬ್ಯಾಂಗಡಿ ಹಾಕಿಬಿಟ್ಟು ಮ್ಯಾಲೆ ಮಳೆಯಾರ ಬರ್ಲಕ್ಕ ಏನೇ ಬರಕ ನಡೀತದೆ ಆ ಕಡೆ ಆ ಕಡೆ. ಆ ಕಾರಣಕ್ಕಾಗಿ ಎತ್ತಾಕತ್ತೀವಿ ನೋಡಿರಿ. ಮುಂದೆ ನೆಕ್ಸ್ಟ್ ಒಂದು ವಿಡಿಯೋ ಬಿಡ್ತೀನಿ, ಆ ವಿಡಿಯೋದಾಗ ನೋಡಿರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಅಲ್ಲಿದ ಸ್ವಲ್ಪ ನಮಗೇನು ನಿಮ್ಗೆ ತಿಳಿದದ್ದು ಕಮೆಂಟ್ ಮಾಡಿ. ಅಂದ್ರೆ ನಮಗೆ ಗೊತ್ತಾಗ್ತದೆ ಇದ್ರಾಗ ಏನು ತಪ್ಪದಂತ.